Hi friends, good morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಪ್ರಯಾಗ್ರಾಜ್ಗೆ ಬಂದು ರೀಚ್ ಆದ ನಂತರ ರೂಮಿಗೆ ಕೂಡ ಬಂದ್ವಿ ನಾವು. ಹೇಳಿದ್ನೆಲ್ಲ ಆಲ್ರೆಡಿ ನಮಗೆ ರೂಮ್ಗಳು ಇನ್ನೂ ಸಿಕ್ಕಿರಲಿಲ್ಲ, ಹಾಗಾಗಿ ಎರಡು ರೂಮ್ನಲ್ಲೇ ನಾವು ಶೇರ್ ಮಾಡಿಕೊಂಡು ಎಲ್ಲರೂ ಸ್ನಾನ ಗಿನ ಮಾಡಿಕೊಂಡು ರೆಡಿ ಆಗೋಣ ಅಂಥೇಳಿ ಮೊದಲಿಗೆ ಬಂದ ತಕ್ಷಣ ಟೀ ಕಾಫಿ ಎಲ್ಲ ರೂಮಿಗೆ ತರಿಸ್ಕೊಂಡು ಈಗ ನಾವು ಟೀ ಎಲ್ಲ ಕುಡಿದ್ಬಿಟ್ಟು ನಂತರದಲ್ಲಿ ಎಲ್ಲರೂ ಸ್ನಾನ ಮಾಡಿಕೊಂಡು ಈಗ ನಾವು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ರೆಡಿ ಆಗಿಬಿಟ್ಟು ಈಗ ನಾವು ಭಟ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಾರ್ಯಕ್ರಮ ಕೂಡ ಇದೆ ನೋಡಿ, ಏನು ಕಾರ್ಯಕ್ರಮ ಏನಂತೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತ ಹೋಗಿ ನಿಮಗೆ ಗುರ್ತಾಗುತ್ತಾ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ತೀನಿ. ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ರೂಮಿಗೆ ಬಂದಿದ್ದಾಯಿತು, ಸ್ನಾನ ಎಲ್ಲ ಆಯ್ತು ನೋಡಿ. ಈಗ ಒಬ್ಬೊಬ್ಬರಾಗಿ ನದಿ ಹತ್ರ ಹೋಗ್ತಾ ಇದ್ದೀವಿ, ಯಾಕಂದರೆ ಅಲ್ಲೆಲ್ಲ ಸ್ವಲ್ಪ ಜನ ವೇಣಿದಾನ ಮಾಡ್ತಾರೆ, ಹಾಗಾಗಿ ಈಗ ನದಿ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ನದಿಯಲ್ಲಿ ಸ್ನಾನ ಕೂಡ ಇರುತ್ತೆ ನೋಡಿ. ಹಾಗಾಗಿ ನಾನು ಕೂಡ ಸಾರಿ ಉಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಕೆಳಗಡೆ ಹೋಗಿ ಟಿಫಿನ್ ಅದು ಮಾಡಿಕೊಂಡು, ಟೀ ಕಾಫಿ ಎಲ್ಲ ಆಯ್ತು ನೋಡಿ ಬೆಳಗ್ಗೆ. ಈಗ ಟಿಫಿನ್ ಮಾಡ್ಕೊಂಡು ಹೋಗ್ಬೇಕು. ಹಾಂ ನೋಡಿ ಫ್ರೆಂಡ್ಸ್, ಈಗ ಎಲ್ಲರೂ ಹೋಗ್ತಾ ಇದ್ದೀವಿ ಸೇರಿಬಿಟ್ಟು. ಎಲ್ಲರೂ ರೆಡಿ ಆದ ನಂತರ ಸ್ವಲ್ಪ ಲಗೇಜ್ ಕೂಡ ಬೇಕಿತ್ತು ನೋಡಿ, ಅಂದರೆ ಪೂಜಾ ಐಟಮ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ಈಗ ನಾವು ಪೂಜಾ ಐಟಮ್ಸ್ ಎಷ್ಟು ಬೇಕೋ ಅಷ್ಟು ತೊಗೊಂಡು ಉಳ್ಕಿದ ಲಗೇಜ್ ಎಲ್ಲ ರೂಮ್ನಲ್ಲೇ ಇಟ್ಬಿಟ್ಟು ಈಗ ಮೊದಲಿಗೆ ಬಂದು ನಾವೇನು ಉಳ್ಕೊಂಡಿದ್ವಲ್ಲ ಆ ರೂಮ್ನಲ್ಲಿ, ಅಂದರೆ ಹೋಟೆಲ್ನಲ್ಲಿ, ಅಲ್ಲಿನೇ ಟಿಫಿನ್ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡು ಈಗ ಎಲ್ಲರೂ ಒಬ್ಬೊಬ್ಬರಾಗಿ ಟಿಫಿನ್ಗಾಗಿ ಬರ್ತಾ ಇದ್ದಾರೆ. ಟಿಫಿನಿಗೆ ಕೂಡ ಏನು ಇದೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡೆ ನಾನು ಹೋಟೆಲ್ನೆಲ್ಲ, ಅಂದರೆ ನಾವಿರುವಂಥ ಹೋಟೆಲ್ ನೋಡಿ ಇದು ಪ್ರಯಾಗ್ರಾಜ್ನಲ್ಲಿ. ಈಗ ಟಿಫಿನ್ ಕೂಡ ರೆಡಿ ಆಗಿದೆ, ಇನ್ನು ಬರ್ತಾ ಇದ್ದಾರೆ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಟಿಫಿನಿಗೆ ಬಂದು ಇಲ್ಲಿ ಬಂದು ಇಡ್ಲಿ ಚಟ್ನಿ ಸಾಂಬಾರು, ನಂತರ ಪೂರಿ ಕೂಡ ಇತ್ತು ನೋಡಿ, ಸಾಗು ಪೂರಿ ಎಲ್ಲ. ಇಡ್ಲಿ ಮಾತ್ರ ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಯಾಕಂದರೆ ಆ ಕಡೆ ಸೈಡೆಲ್ಲ ಇಡ್ಲಿ ದೋಸೆ ಪಡ್ಡು ಈ ರೀತಿಯಾಗಿ ಕಡಿಮೆ ಅಂತ ಅನಿಸುತ್ತೆ ಮಾಡೋದು, ಹಾಗಾಗಿ ಅಷ್ಟು ಚೆನ್ನಾಗಿರಲಿಲ್ಲ. ಪೂರಿ ಮಾತ್ರ ತುಂಬ ಚೆನ್ನಾಗಿತ್ತು, ಆಲೂ ಬಾಜಿ ಅದೆಲ್ಲ ತುಂಬ ಸೂಪರಾಗಿತ್ತು ಅಂತಲೇ ಹೇಳ್ಬೋದು ನೋಡಿ. ರಬ್ಬರ್ ಇದ್ದಂಗೆ ಹೇಳಿದ್ನೆಲ್ಲ, ಇಡ್ಲಿ ಈ ರೀತಿಯಾಗಿದ್ದಾವೆ ನೋಡ್ತಾ ಇರ್ಬೋದು ನೀವು.
ಅದು ರಬ್ಬರ್.
ರಬ್ಬರ್ ಬೇರೆಲ್ಲ ಇಡ್ಲಿ ಬೇರೆಲ್ಲ ನೋಡಿ. ಒಂದು ಇಡ್ಲಿ ತೊಗೊಂಡು ಗೋಡೆಗೆ ಹೋಗಿದ್ರೆ ರಿಟರ್ನ್ ನಮಗೆ ಬರುತ್ತಾ, ಆ ರೀತಿಯಾಗಿ ಇಡ್ಲಿ ಇತ್ತು. ಸಾಂಬಾರು ಚಟ್ನಿ ಪರವಾಗಿಲ್ಲ ಚೆನ್ನಾಗಿತ್ತು, ಬಟ್ ಬಿಸಿ ಬಿಸಿ ಇತ್ತು ಅಂಥೇಳಿ ನಾವು ಏನಾದರೂ ತಿನ್ನಬೇಕಲ್ಲ ಬೆಳಗ್ಗಿನೇ ಟಿಫಿನ್ ಅಂತ ಅಂದ್ಕೊಂಡು ಸ್ವಲ್ಪ ತಿಂದ್ವಿ ನೋಡಿ, ಶೇರ್ ಮಾಡಿಕೊಂಡೇ ತಿಂದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಸಪ್ರೇಟಾಗಿ ಒಂದೊಂದು ಪ್ಲೇಟ ಹೇಳಿದ್ವಿ, ಬಟ್ ಕ್ಯಾನ್ಸಲ್ ಮಾಡಿದ್ವಿ. ಅದಾದ ನಂತರ ಬಿಸಿ ಇರೋದಕ್ಕೆ ಒಂದು ಎರಡೆರಡು ಇಡ್ಲಿ ತಿಂದ್ಬಿಟ್ಟು ನೆಕ್ಸ್ಟ್ ಪೂರಿ ಕೂಡ ಆರ್ಡರ್ ಮಾಡಿದ್ವಿ ನಾವು. ಪೂರಿ ಸಾಗಂತೂ ಸೂಪರಾಗಿತ್ತು ನೋಡಿ. ಹಾಗೆ ನಂತರದಲ್ಲಿ ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ನಾವು ಭಟ್ರ ಮನೆ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡಿ ಅಂತ ಕೂಡ ಕೇಳ್ತೀನಿ ನೋಡಿ. ಹಾಗೆ ನಮ್ಮ ಅಂಕಲ್ ಆಂಟಿದು ಆ್ಯನಿವರ್ಸರಿ ಕೂಡ ಇತ್ತು ನೋಡಿ ಇವತ್ತಿನ ದಿನದಲ್ಲಿ. ಹಾಗಾಗಿ ಸ್ವೀಟ್ ಏನಾದರೂ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಆಗಲಿಲ್ಲ. ಸೆಲೆಬ್ರೇಷನ್ ಕೂಡ ಏನೂ ಮಾಡಲಿಲ್ಲ ನೋಡಿ, ಯಾಕಂದರೆ ನಮ್ಮ ಅಂಕಲಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಇಡ್ಲಿಯಲ್ಲಿ ಬಂದು ಸಾಬುದಾನಿ ಕೂಡ ಹಾಕಿದ್ದಾರೆ. ದೊಡ್ಡ ದೊಡ್ಡ ಸಾಬುದಾನಿ ಕೂಡ ತೆಗೆದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಸಾಬುದಾನಿ ಹಾಕಿದರೆ ತುಂಬ ಚೆನ್ನಾಗಿ ಬರ್ಬೇಕು ಇಡ್ಲಿ, ಬಟ್ ಇಲ್ಲಿ ಮಾತ್ರ ಫುಲ್ಲು ಅದೇನು ರಬ್ಬರ್ ಥರ ಇತ್ತು ನೋಡಿ. ಅಕ್ಕಿ ರುಬ್ಬಿಟ್ಟು ಮಾಡಿದ್ರಂತ ಅನಿಸುತ್ತಾ. ರವೆ ಏನು ಇಡ್ಲಿ ರವೆ ಸಿಗುತ್ತಲ್ಲ ನಮ್ಮ ಕಡೆ ಎಲ್ಲ, ಆ ರೀತಿಯಾಗಿ ಇರಲಿಲ್ಲ ಇದು. ಅಕ್ಕಿ ಹಿಟ್ಟು ರುಬ್ಬಿ ಮಾಡಿದ್ರಂತ ಅನಿಸುತ್ತಾ. ಹಾಗೆ ಉದ್ದಿನಬೇಳೆ ಅಂತೇನು ಹೇಳ್ತೀವಲ್ಲ, ಸ್ವಲ್ಪ ಕಡಿಮೆನೇ ಹಾಕಿರ್ಬೋದು.
ಅವೆರಡು ಹಿಡಿದು ಹಾಕ್ಬಿಡ್ತಾರೆ.
ಮರುದಿವ್ಸ ಹಿಟ್ಟು ಉಳ್ದಿರ್ತದಲ್ಲ,
ತಡಿ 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 ತಡಿ, ಇಲ್ಲಿ ನಡ್ದದ ಏನೋ ನಡ್ದದ.
ಅಲ್ಲ ಮರುದಿವ್ಸ ಹಿಟ್ಟು ಉಳ್ದಿರ್ತದಲ್ಲ,
ಮರುದಿವಸ ನಮ್ಗೆ ಚಲೋ ಇಲ್ಲ, ಚಲೋ ಆಗಿರ್ತದೆ.
ಅಲ್ಲ ಈ ಥರ ಆಗಿರಂಗಿಲ್ಲ ಅಂದೆ. ಚಲೋ ಆಗಿ
ಎಲ್ಲ ಅಬ್ಸರ್ವೇಷನ್ ಎಲ್ಲ ಕಡೆಗೆ ಇರ್ಬೇಕವ.
ಏನಾಯ್ತು ಏನಾಯ್ತು?
ಏನಿಲ್ಲ, ಶೂಟಿಂಗ್ ನಡ್ದದ ಅಂದೆ.
ಇಲ್ಲ, ನಾನು ಹಂಗೇನಾರು ಇದ್ರೆ
ಹಂಗಲ್ಲ, ಇಲ್ಲಿ ಇದು ಕಾಸು ಆನ್ ಇದು ಮಾಡಿಲ್ಲ, ಸಪೋರ್ಟ್ ಇಟ್ಟಿಲ್ಲ,
ನೋಡಿದ್ದಿಲ್ಲ.
ನಾ ನೋಡಿದ್ದಿಲ್ಲ, ಗ್ಲಾಸ್ ಇಡ್ರಿ ಹಾಕ್ತೀನಿ ಅಂದೆ, ತಡಿ ತಡಿ ಅಂದೆ.
ಸಪೋರ್ಟ್ ಇಟ್ಟಿಲ್ಲ. ಗ್ಲಾಸ್ ತೆಗಿಲಕ್ಕೆ ಹೋದ್ಲು, ಶೂಟಿಂಗ್ ನಡ್ದದ ತಡೆಯವ.
ಏನು ಬಿಟ್ಟು ಬಿಡ್ರಿ, ಯಾಕೆ ತಿನ್ಬೇಕು,
ಬೇಕಂತಂದ್ರೆ ಬೇಡ ಅಂದ್ರೆ ಬಿಡು.
ಬ್ಯಾಡ ಅಂದ್ರೆ ಬಿಡು.
ಇರಲಿ ಬಿಡ್ರಿ, ಮತ್ತೆ ಬಿಸಿ
ಏನೂ ಇಲ್ಲ, ಬರೇ ಪರೋಟ ಚಪಾತಿ ಸ್ವಲ್ಪ.
ಏನು
ಮಹಾರಾಜ ಮಹಾರಾಜ
ಲೆಕ್ಕ ಹಾಕಿ 90ರಿಂದ
34 ಮುಗೀತ.
ಏ 90ರಿಂದ ಅಂದ್ರೆ 35 ಸರ್.
90, 35, 35, 36.
35.
35 ಮುಗಿಸಿದ್ರು ಸರ್, ಸಕ್ಸಸ್ಫುಲಿ ಕಂಪ್ಲೀಟೆಡ್.
ಹಾಂ
ಹಾಕೀರ?
ಹಾಕ್ಯಾರಿ. ಸೆಕೆಂಡ್ ನಾನು ಹಾಕೀನಿ.
ಹಾಂ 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 ಹಾಂ,
ಅಲ್ಲ, ಸೆಕೆಂಡ್ ವಿಶ್ ನಾ ಮಾಡೀನಿ.
ಹೌದು.
ನಾ ಮೊಬೈಲ ನೋಡಿಲ್ಲ ಏನು.
ಈಗ ನೋಡು, ಸೂಪರ್ ಅವರಿ.
ಹಬ್ಬ ಅಂತೂ ಅಂತೂ ಇಂತೂ ಇಡ್ಲಿ ತಿಂದ್ವಿ. Thank you.
ಧನ್ಯವಾದಗಳು.
ಸ್ವೀಟೇ ಇಲ್ಲ ಹೇಳೋಣ.
ಇಲ್ಲ
ಇಲ್ಲ ಇಲ್ಲ, ಸ್ವೀಟ್ ಇಲ್ಲ.
ಜಾಮೂನ್ ಅಲ್ಲ, ಜಾಮೂನ್ ಅದು.
ಉಂಡೆ
ಅಯ್ಯೋ,
ಅದು ಎಂದು ಮಾಡಿಟ್ಟಿರ್ತಾರ ಬಿಡ ಅವ್ರು.
ಅಲ್ಲ ಕೇಳಿದೆ ನಾನು.
ಏ ಮಧ್ಯಾಹ್ನ ಅಲ್ಲಿ ಊಟ
ಅಲ್ಲ ಖರೆ, ಇವರು ಸಿರಾಕ್ ಏನಂತಾರೆ?
ಒಗದ್ರೆ ಏಟ್ ಬೀಳ್ತದ?
ಸಿರಾಕ್ ಏನಂತಾರೆ?
ಕೇಸರಿ ಬಾತೆ.
ಕೇಸರಿ ಬಾತ್,
ಇಲ್ಲ ರೀ, ಕೇಸರಿ ಬಾತು ಅನ್ನಲ್ಲ ಅವರು.
ಮತ್ತೇನೋ ಹೇಳಿ ಹೋದರಿ.
ಕೇಸರಿ ಬಾತ್ ಅನ್ನಲ್ಲ ಅವರು, ಸೂಜಿ
ಸೂಜಿ ಕಾ ಹಲ್ವಾ,
ಹಾಂ ಹಾಂ,
ಕಾ ಹಲ್ವಾ.
ಸೂಜಿ ಕಾ ಹಲ್ವಾ,
ಹಾ, ಸೂಜಿ ಕಾ ಹಲ್ವಾ ಅಂತ.
ಈಗೇನಿಲ್ಲವ, ಮಧ್ಯಾಹ್ನ ಅಲ್ಲಿ ಊಟ ಆಗ್ತದೆ,
ಅನ್ನ ಸಾರು.
ಪಾಯಸ.
ಸ್ವೀಟ್ ಇದ್ದೇ ಆಗ್ತದೆ ಅಲ್ಲಿ ನೋಡು.
ಅಲ್ಲೇ ಅಲ್ಲೇ ಡಬ್ಬನ ಹಲ್ವಾ ಇತ್ತು, ಇಲ್ಲಿ ಸೂಜಿ ಹಲ್ವಾ.
ಅಲ್ಲ, ಇವ್ನಿಗೆ ಇಲ್ಲಿ ಈ ರೀತಿ ಇತ್ತಂದ್ರೆ ಸುಮ್ಮನೆ ಹೊರಗೆಲ್ಲಾರು ಮಾಡಿಬಿಡ್ತಿದ್ವಿ ಟಿಫನ್.
ನಾವು ಹಂಗೆ ಮಾಡ್ತೀವಿ.
ಅಲ್ಲ,
ಇಲ್ಲೇ ಟೈಮ್ ಆಗಿ ಹೋಗ್ಬಿಡ್ತದ.
ಇವತ್ತಿಲ್ಲ, ನಾಳೆ.
ಇಲ್ಲ, ಪೇಡು
ಏ, ಇವತ್ತಿಲ್ಲ.
ಬೇಡ, ಎಲ್ಲಿದೆ?
ಏ ಅಲ್ಲ.
ಮುಂಚೆ ಪುಕ್ಸಟ್ಟೆ.
ಅಲ್ಲ, ಆಲ್ರೆಡಿ ಪೇಡ್.
ಇವತ್ತು ಇದು ನಿಮ್ಗೆ ಟೆಂಪರರಿ ಅಡ್ಜಸ್ಟ್ಮೆಂಟ್ ಅಷ್ಟೇ.
ಆಲ್ರೆಡಿ ಪೇಡು, ಆಲ್ರೆಡಿ ಪೇಡ್ ಅಂದೆ.
ಆ್ಯಕ್ಚುಲಿ ನಿಮ್ಮ ಲೆಕ್ಕ 12 ಗಂಟೆಯಿಂದ ನಾಳೆ ಮುಂಜಾನೆ ನಿಮ್ಗೆ
ಈಗಲ್ಲ, ಪುಕ್ಸಟ್ಟೆ ಅಲ್ಲ, ಪುಕ್ಸಟ್ಟೆ ಯಾವ್ದು
ಅಯ್ಯೋ
ಬುಕಿಂಗ್ ಟಿಫನ್.
ಇಲ್ಲ.
ಶಿವ, ಹೊರಗೆ ತಿಂತಿದ್ವಲ್ಲ ಹಂಗಿತ್ತಂದ್ರೆ.
ಅದೇ ಹೊರಗೆ ತಿನ್ಬೋದು.
ಹೌದು.
ಎಷ್ಟು ಮಂದಿ ವೆಡ್ಡಿಂಗ್ ಆನಿವರ್ಸರಿ ಬರ್ತಾವ ನಿಮ್ಗೆ? ಭಾಳ ಮಂದಿ ಬರ್ತಾವ.
ನೋಡೋಣ ನೋಡೋಣ.
ತಿನ್ನಕ್ಕೆ.
ನಿಮ್ದು ಇವಾಗ ಇರ್ಬೇಕಲ್ಲ, ಜೂನ್ಯಾಗ. ಜೂನ್ಯಾಗ ನಿಮ್ದ? ನಿಮ್ಮ ಜುಲೈ.
ಮತ್ತೆ ಯಾಕದ?
ಯಾರು? ಆಷಾಢ ಏಕಾದಶಿ.
7 9 7.
ಈ ಸಲ ಆಷಾಢ ಏಕಾದಶಿ ಬಂದದ.
7 9 ಜುಲೈ 9.
15 ತಾರೀಕು ಅಲ್ರಿ?
6 ಜುಲೈ.
प्लेट दे दो, प्लेट जल्दी ले। यहाँ पे रखो, ये ले लो।
ಒಬ್ರಿಗೆ ಎರಡು ನಾಲ್ಕು.
ಏ, ಎಷ್ಟರ ತಿನ್ರಿ, ಮತ್ತೆ ಕೇಳೋಣ ಅಂತ ಯಾಕೆ?
ಎರಡೇ.
ತಡಿ, ಇದನ್ನ ಹಾಕೊಂಡ್ಬಿಡ್ತೀವ.
ಇಡ್ಲಿಗಿನ ವಾಸಿ.
ಹೌದಲ್ರಿ?
ಆಲೂಗಡ್ಡೆ ಚಲೋ ಅದಾವ.
ಹ್ಯಾಂಡ್ ವಾಶ್.
ಹಾಂ,
ಹ್ಯಾಂಡ್ ವಾಶ್.
ಇಲ್ಲಿದೆ
ರಿಯಾ.
ಹಾಂ ಹಾಂ, ಇಲ್ಲಿ ಯಾವುದು?
ಇಡ್ಲಿ ಅದು ಇಲ್ಲ.
ಅಲ್ಲ, ಉತ್ತರಾದಿ ಮಠ ಅಲ್ಲಿಗೆ ಹೋಗಿ ಉತ್ತರಾದಿ ಮಠಕ್ಕೆ.
ಇಲ್ಲಿದ ನೋಡ್ರಿ.
ಏ, ಇವ್ರು ತಗೊಳ್ರಿ, ಒಂದು ಹಾಕ್ರಿ, ಟೈಮ್ ಆಗತ್ರಿ ಅವ್ರಿಗೆ.
ಹಾಂ, ಕಂಟಿನ್ಯೂ ಅದ. ಹಿಂಗೆ ಹಿಂಗೆ ಹಿಂಗೆ.
ಅವರ ಕಡಿಮೆ ತೊಗೊಂಡದ್ದು.
ಇಲ್ಲ, ಹಿಂಗೆ ಅಡ್ಡ.
ಪ್ರಿಯಾ, ಇವ್ರದೆಲ್ಲ ಮಾಡಿಯಾ? ನೀನು ಮಾಡ್ಬೇಕಾಯ್ತಲ್ಲ. ಹ್ಞೂ.
ಬನ್ನಿ ಎಲ್ಲರೂ ಟಿಫಿನ್ ಮಾಡಿಕೊಂಡು ಈಗ ನಾವು ಗಾಡಿನ ಅಂದರೆ ಟಿಟಿನಲ್ಲಿ ಕೂತ್ಕೊಂಡು ಈಗ ಭಟ್ರ ಮನೆ ಕಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು. ಪ್ರತಿಯೊಬ್ಬರು ಕೂಡ ನನಗೆ ವೀಡಿಯೋಸ್ ಮಾಡಲಿಕ್ಕೆ, ಫೋಟೋಸ್ ತೆಗಿಲಿಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ರಂತಲೇ ಹೇಳ್ಬೋದು ನೋಡಿ. ಹಾಗೆ ಎಂಕರೇಜ್ ಕೂಡ ಮಾಡಿದರು. ಅದಾದ ನಂತರ ನಾಳಿನ ವೀಡಿಯೋದಲ್ಲಿ ನಿಮಗೆ ಪ್ರತಿಯೊಬ್ಬರದ್ದು ವೈಯಕ್ತಿಕವಾಗಿ ಅಭಿಪ್ರಾಯ ಕೂಡ ಕೇಳಿದ್ರು ನೋಡಿ ಅವರು. ಅಂದರೆ ನಿಮ್ಮ ಪರಿಚಯ ಕೂಡ ಮಾಡಿಕೊಡಿ ಅಂತ ಹೇಳಿದರು. ಅದನ್ನು ನಾಳಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಇವತ್ತಿನ ವೀಡಿಯೋದಲ್ಲಿ ಇಷ್ಟಿದೆ ನೋಡಿ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ಎಷ್ಟು ನನಗೆ ವೀಡಿಯೋದಲ್ಲಿ ನಾನು ವೀಡಿಯೋ ಮಾಡಿದ ತಕ್ಷಣ ಎಲ್ಲರೂ ಹಾಯ್ ಚೆನ್ನಾಗಿ ಮಾಡು ವೀಡಿಯೋಸು, ನಾವು ಕೂಡ ಮಾತಾಡ್ತೀವಿ ಹಾಗೆ ಹೀಗೆ ಅಂತೇಳಿ ಎಲ್ಲ ಹೇಳ್ತಾಯಿದ್ರು ನೋಡಿ. ನೋಡ್ತಾ ಇರ್ಬೋದು, ನಾನು ಎನಿ ಟೈಮು ವೀಡಿಯೋಸು ಫೋಟೋಸ್ ತೆಗಿಲಿಕ್ಕೆ ಬಂದರೆ ಏನೂ ಹೇಳ್ತಾ ಇರಲಿಲ್ಲ ನೋಡಿ ಅವರು. ನಿಜವಾಗ್ಲೂ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು ನಾನು ಇವ್ರ ಜೊತೆ ಯಾತ್ರೆ ಮಾಡಿರೋದು. ಏನು ರಾಮೇಶ್ವರ ಯಾತ್ರೆ ಕೂಡ ಮಾಡಿದ್ನಲ್ಲ, ಅಲ್ಲಿ ಕೂಡ ನನಗೆ ತುಂಬ ಸಪೋರ್ಟಾಗಿ ಸಿಕ್ಕರು ನೋಡಿ. ಓಕೆ ಫ್ರೆಂಡ್ಸ್, ಮತ್ತು ನಾಳಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಂತೆ.